ಶ್ರೀ ಹರಿವಾಯುಗುರುಭ್ಯೋ ನಮಃ. ಶ್ರೀ ವಿದ್ಯಾಸಾಗರ ಮಾಧವತೀರ್ಥ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಸಾಗರ ಗುಳಿಗೆಗಳ ಶೀರ್ಷಿಕೆ ಅಡಿಯಲ್ಲಿ ಚುಟುಕು ಮುಂಡಿಗೆಗಳನ್ನು ಹೇಳುವುದು ಪ್ರಾರಂಭ ಮಾಡಿದ್ದಾಗಿದೆ. ಇವತ್ತಿನ ದಿನ ಎರಡನೆಯ ಚುಟುಕು ಮುಂಡಿಗೆ. ನಿನ್ನೆಯ ದಿನ ಪ್ರಾರಂಭ ಮಾಡ್ತಾ ವಿಘ್ನೇಶನಿಗೆ ನಮಸ್ಕಾರವನ್ನು ಮಾಡಿದ್ದಾಗಿದೆ. ಇವತ್ತು ಶ್ರೀಕೃಷ್ಣನಿಗೆ ನಮಸ್ಕಾರವನ್ನು ಮಾಡೋಣ, ಸರ್ವೋತ್ತಮನಾದಂತಹ ಕೃಷ್ಣನಿಗೆ. ಸುರಪನ ಸುತನ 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 ಯಾಗಾಗ್ನಿಯಲ್ಲಿ ಉರುಳುವವನ ತಲೆಗಾಯ್ದವನ ನಂದನನ ಸತಿ ಶಿರೋಮಣಿಗಳುಪಿದವನ ಸೋದರಿಯ ಸುತೆಯನು ಕರ ಪಿಡಿದವನ ತಾಯಿಯ ಅಗ್ರಜನಿಗೆರಗುವೆನು. ಇಲ್ಲಿ ಕೃಷ್ಣನಿಗೆ ನಮಸ್ಕಾರವನ್ನು ನಾವು ಮಾಡ್ತಾ ಇದ್ದೇವೆ. ಈ ಮುಂಡಿಗೆಯನ್ನು ಬಿಡಿಸಬೇಕು ಅಂತ ಹೇಳಿದರೆ, ನಾನು ನಿನ್ನೆ ಮೊನ್ನೆ ಹೇಳಿದಂತೆ ಪುರಾಣದಲ್ಲಿ ಬರುವ ಪಾತ್ರಗಳ ಪರಿಚಯ, ಆ ಪಾತ್ರಗಳ ಮಧ್ಯೆ ಇರುವ ಸಂಬಂಧ ಬಾಂಧವ್ಯವನ್ನು ನಾವು ತಿಳಿದುಕೊಂಡಿರಬೇಕು, ಸಮಯಸ್ಫೂರ್ತಿಯೂ ಇರಬೇಕು. ಸುರಪ, ಸುರಪ, ಸುರರು ಅಂದರೆ ದೇವತೆಗಳು, ಸುರಪ ಅಂದರೆ ಇಂದ್ರ, ಇಂದ್ರದೇವರು. ಆ ಸುರಪನ ಇಂದ್ರನ ಸುತನ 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 ನಾಲ್ಕು ಜನ ಸುತರು ಬಂದಿದ್ದಾರೆ. ಇಂದ್ರನ ಸುತನ, ಇಂದ್ರನ ಸುತನು ಯಾರು? ಅರ್ಜುನ. ಮತ್ತು ಎರಡನೇ ಸುತ ಅರ್ಜುನನ ಸುತನು ಯಾರು? ಅಭಿಮನ್ಯು. ಮೂರನೇ ಸುತ ಅಭಿಮನ್ಯುವಿನ ಸುತನು ಯಾರು? ಪರೀಕ್ಷಿದ್ರಾಜ. ಪರೀಕ್ಷಿದ್ರಾಜನ ಸುತನು ಮಗನು ಜನಮೇಜಯನ. ಅಂದರೆ ಇಂದ್ರನ ಮಗನಾದ ಅರ್ಜುನನ, ಅರ್ಜುನ ಮಗನಾದ ಅಭಿಮನ್ಯುವಿನ, ಅಭಿಮನ್ಯುವಿನ ಮಗನಾದ ಪರೀಕ್ಷಿದ್ರಾಜನ, ಪರೀಕ್ಷಿದ್ರಾಜನ ಮಗನಾದ ಜನಮೇಜಯನ. ಸುರಪನ ಸುತನ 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 ಎಂಬುವ ಅಲ್ಲಿಯವರೆಗೂ ಅಂದರೆ ಜನಮೇಜಯನ ಯಾಗಾಗ್ನಿಯಲ್ಲಿ ಉರುಳುವವನ. ಜನಮೇಜಯ ಸರ್ಪಯಾಗವನ್ನು ಮಾಡಿದ. ಏಕೆ ಅಂತ ಹೇಳಿದರೆ, ತನ್ನ ತಂದೆಯಾದ ಪರೀಕ್ಷಿದ್ರಾಜನನ್ನು ತಕ್ಷಕ ಸರ್ಪ ಬಂದು ಕಚ್ಚಿ ಆತನು ಮೃತನಾದನು ಎಂದು, ಜಗತ್ತಿನಲ್ಲಿ ಸರ್ಪ ಜಾತಿಯೇ ಇರಬಾರದು ಎಂದು ಸರ್ಪಯಾಗವನ್ನು ಮಾಡ್ತಾ ಇದ್ದಾನೆ. ಒಂದೊಂದು ಸರ್ಪದ ಹೆಸರು ಹೇಳಿ ಆಹುತಿ ಹಾಕುವಾಗ ಆ ಸರ್ಪಗಳು ಬಂದು ಯಾಗದಲ್ಲಿ, ಯಾಗಾಗ್ನಿಯಲ್ಲಿ, ಯಜ್ಞಕುಂಡದಲ್ಲಿ ಬಿದ್ದು ಮರಣ ಹೊಂದುತ್ತಾ ಇತ್ತು. ತಕ್ಷಕನ ಸರದಿ ಬಂತು. ತಕ್ಷಕಾಯ ಸ್ವಾಹ ಅಂತ ಪುರೋಹಿತರು ಹೇಳಿದರು. ಆದರೆ ತಕ್ಷಕ ಬರಲಿಲ್ಲ. ಏಕೆ ಬರಲಿಲ್ಲ ಅಂತ ಪುರೋಹಿತರು ಯೋಚನೆ ಮಾಡಿ, ನಮ್ಮ ಮಂತ್ರಶಕ್ತಿ ಕಡಿಮೆ ಆಯಿತೋ ಅಥವಾ ತಕ್ಷಕನ ಬಲವು ಜಾಸ್ತಿ ಆಯಿತೋ ಅಂತ ದಿವ್ಯ ದೃಷ್ಟಿಯಿಂದ ನೋಡಿದಾಗ ತಕ್ಷಕನು ತನ್ನ ಪ್ರಾಣವನ್ನು ಉಳಿಸಿಕೊಳ್ಳಬೇಕು ಎಂದು ಇಂದ್ರನ ಸಿಂಹಾಸನಕ್ಕೆ ಸುತ್ತಕೊಂಡಿದ್ನಂತೆ. ಆಗ ಪುರೋಹಿತರು ಸೇಂದ್ರಾಯ ತಕ್ಷಕಾಯ ಸ್ವಾಹ ಅಂದರು. ಇಂದ್ರನ ಜೊತೆಗೆ ತಕ್ಷಕನೂ ಬರಲಿ ಅಂತಂದರು. ಆವಾಗ ಇಂದ್ರದೇವರು ಬಂದು ಜನಮೇಜಯನಿಗೆ ಹೇಳ್ತಾರೆ, ಹೇ ಜನಮೇಜಯ, ನೀನು ಅತ್ಯಂತ ಸಾತ್ವಿಕನಾದ ಪರೀಕ್ಷಿದ್ರಾಜನ ಮಗ. ನಿನ್ನ ತಾತ ಮುತ್ತಾತ ಇವರೆಲ್ಲರೂ ಮಹಾ ದೊಡ್ಡ ಪಾಂಡವರ ವಂಶದಲ್ಲಿ ಹುಟ್ಟಿದವನು ನೀನು. ತಕ್ಷಕನು ಕೇವಲ ನಿಮಿತ್ತ ಮಾತ್ರ. ನಿಮ್ಮ ತಂದೆಯ ಸಾಯುವುದಕ್ಕೆ ತಕ್ಷಕನು ನಿಮಿತ್ತ, ಆತನೇ ಮೂಲ ಕಾರಣನಲ್ಲ. ನೀನು ಸಾತ್ವಿಕನಾಗಿ ಈ ರೀತಿಯಾಗಿ ನಡೆದುಕೊಳ್ಳುವುದು ಇಡೀ ಸರ್ಪಜಾತಿಯನ್ನೇ ಒಂದು ನೆಪ ಮಾಡಿಕೊಂಡು ಸರ್ಪಜಾತಿಯನ್ನು ನಾಶ ಮಾಡುವುದು ಸರಿಯಲ್ಲ ಅಂತ ಬುದ್ಧಿವಾದವನ್ನು ಹೇಳಿದಾಗ ಸಾತ್ವಿಕನಾದ ಜನಮೇಜಯ ನಿಲ್ಲಿಸ್ತಾನೆ. ಹಾಗೆ ಇಂದ್ರನ ಆ ತಕ್ಷಕನ ಆ ಸರ್ಪಯಾಗದಲ್ಲಿ ತಕ್ಷಕ ಬಂದು ಬೀಳಬೇಕಾದಂತಹ ಸ್ಥಿತಿಯಲ್ಲಿ ಉರುಳುವವನ ತಕ್ಷಕನ ಶಿರಗಾಯ್ದವನ ಅಥವಾ ತಲೆಗಾಯ್ದವನ, ಈ ರೀತಿಯಾಗಿ ಇಂದ್ರ ತಕ್ಷಕನನ್ನು ರಕ್ಷಣೆ ಮಾಡಿದ. ಯಾರು? ಇಂದ್ರ. ತಲೆಗಾಯ್ದವನ, ತಕ್ಷಕನ ಪ್ರಾಣವನ್ನು ಕಾಪಾಡಿದವನು ಇಂದ್ರ. ಇಂದ್ರನ ನಂದನನ, ಇಂದ್ರನ ಮಗ ಅರ್ಜುನ, ನಂದನನ ಸತಿ ಶಿರೋಮಣಿಗೆ ಅಳುಪಿದವನ, ಅರ್ಜುನನ ಸತಿ ಪತ್ನಿ ದ್ರೌಪದೀ ದೇವಿ. ಆ ದ್ರೌಪದೀ ದೇವಿಯನ್ನು ಸತಿ ಶಿರೋಮಣಿ ದ್ರೌಪದೀ ದೇವಿಯನ್ನು ಅಳುಪಿದವನ. ಅಳುಪಿದವನು ಅಂದರೆ ಅತಿಯಾಗಿ ಆಸೆ ಪಡೋದು. ಅತಿಯಾಗಿ ಆಸೆ ಪಟ್ಟವನು ಯಾರು? ಕೀಚಕ. ಕೀಚಕನ ಸೋದರಿಯ, ಆ ಕೀಚಕನ ಸೋದರಿ ಯಾರು? ಸುಧೇಷ್ಣಾದೇವಿ, ವಿರಾಟರಾಜನ ಹೆಂಡತಿ. ಸುದೇಷ್ಣಾದೇವಿಯ ಸುತೆಯನು ಕರಪಿಡಿದವನ. ಆ ಸುದೇಷ್ಣಾದೇವಿಯ ಮಗಳಾದ ಉತ್ತರಾದೇವಿಯನ್ನು ಪಾಣಿಗ್ರಹಣ ಮಾಡಿಕೊಂಡವನು, ಮದುವೆ ಮಾಡಿಕೊಂಡವನು ಯಾರು? ಅಭಿಮನ್ಯು. ಅಂತ ಕರಪಿಡಿದವನ ಅಭಿಮನ್ಯುವಿನ ತಾಯಿಯ ತಾಯಿ ಯಾರು? ಅಭಿಮನ್ಯುವಿನ ತಾಯಿ ಸುಭದ್ರಾದೇವಿ. ಅಂತಹ ಸುಭದ್ರೆಯ ಅಗ್ರಜನಿಗೆ, ಸುಭದ್ರನ ಅಣ್ಣ ಯಾರು? ಕೃಷ್ಣ. ಅಂತಹ ಕೃಷ್ಣನಿಗೆ ಎರಗುವೆನು, ನಮಸ್ಕಾರವನ್ನು ಮಾಡುವೆ ಅಂತ ಈ ಚುಟುಕು ಮುಂಡಿಗೆಯಲ್ಲಿ ದಾಸರು ಕೃಷ್ಣನಿಗೆ ನಮಸ್ಕಾರವನ್ನು ಮಾಡ್ತಾರೆ. ಇದು ಮುಂಡಿಗೆಗಳ ಸೊಬಗು, ಅತಿ ಸ್ವಾರಸ್ಯವಾಗಿರುತ್ತೆ ನಮ್ಮ ಚುಟುಕು ಮುಂಡಿಗೆಗಳಲ್ಲಿ. ಇವತ್ತು ಸರ್ವೋತ್ತಮನಾದಂತಹ ಕೃಷ್ಣನಿಗೆ ನಮಸ್ಕಾರವನ್ನು ಮಾಡಿದ್ದಾಗಿದೆ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು, ಎಲ್ಲರಿಗೂ ಶುಭಮಸ್ತು.